ಗುಡಿಸಲಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಗುಡಿಸಲು ಹಾಗೂ ಜೋಳದ ಬಣವೆ ಸಂಪೂರ್ಣ ಸುಟ್ಟು ಕರಕಲಾಗಿರ್ತಕ್ಕಂಥ ಘಟನೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ತೋಟದ ವಸತಿಯಲ್ಲಿ ನಡೆದಿದೆ. ಇದು ಧರೆಪ್ಪ ಮಲ್ಲಪ್ಪ ಮೇತ್ರಿ ಅನ್ನೋರಿಗೆ ಸೇರಿದ ಗುಡಿಸಲಾಗಿದ್ದು, ಮಧ್ಯಾಹ್ನದ ಸುಡು ಬಿಸಿಲಿನಲ್ಲಿ ಹತ್ತಿಕೊಂಡ ಬೆಂಕಿಯಿಂದ ಗುಡಿಸಿನಲ್ಲಿದ್ದ ಸುಮಾರು ಆರು ಚೀಲ ಜೋಳ ಹಾಗೂ ಜೋಳದ ಬಣವೆಗೂ ಬೆಂಕಿ ತಾಗಿದ್ದು, ಸುಮಾರು ಅರವತ್ತು ಸಾವಿರ ರೂಪಾಯಿಯಷ್ಟು ಬೆಲೆ ಬಾಳುವ ಜೋಳದ ಕಣಿಕೆ ಸುಟ್ಟು ಕರಕಲಾಗಿದೆ. ಇನ್ನು ಒಂದು ಲಕ್ಷ ರೂಪಾಯಿಗಿಂತ ಹೆಚ್ಚು ಬೆಲೆ ಬಾಳುವ ಪಂಪ್ಸೆಟ್ ಹಾಗೂ ಪೈಪ್ ಕೇಬಲ್ ಸುಟ್ಟಿದ್ದು, ಈ ಸುದ್ದಿ ತಿಳಿದು ಸ್ಥಳಕ್ಕಾಗಮಿಸಿದ ತಡವಲಗ ಆಡಳಿತಾಧಿಕಾರಿ ಸಿದ್ದು ಪೂಜಾರಿ ಪಂಚನಾಮೆ ಮಾಡಿದ್ದಾರೆ ಹಾಗೂ ತಡವಲಗ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್ ಹೊಸಮನಿ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಸಾಂತ್ವನ ಹೇಳಿ ಸರ್ಕಾರದಿಂದ ಬರುವ ಪರಿಹಾರ ಕೊಡಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಇನ್ನು ನಮ್ಮ ಹಳ್ಳಿಯ ನಾಣ್ಣುಡಿಯಂತೆ ಕಳ್ಳ ಹೊಕ್ಕ ಮನೆ ಉಳಿಯಿತು, ಕೋಳಿ ಹತ್ತಿದ ಮನೆ ಉಳಿಯಲಿಲ್ಲ ಉಳಿಯಲಿಲ್ಲ ಎಂಬಂತೆ ಆಗಿದೆ ಈ ರೈತನ ಗೋಳು. ಏನೇ ಇರಲಿ, ಆ ನೊಂದ ಕುಟುಂಬಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ಸಿಗಲಿ ಅನ್ನೋದು ನಮ್ಮ N K S T V four ವಾಹಿನಿಯ ಕಳಕಳಿಯಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಅಶೋಕ ಮಾಸ್ತರ ಮಿರ್ಜಿ, ಚಂದ್ರಕಾಂತ ಮೇತ್ರಿ, ದೇವೇಂದ್ರ ತಳಕೇರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Sachin Indi, N K S T V four, Vijayapura.
ರೀ.
ಎರಡು ಗಂಟೆಗೆ ಆಗ್ಯದ ರೀ. ನಾವು ಊರಾಗ ನಮ್ದೊಂದು ಕಾರ್ಯಕ್ರಮ ಇತ್ತು, ಹೋಗಿದ್ದೇವೆ ರೀ.
ಹಾಂ.
ಬರೋದಾಗ ಏನದ, ಅದು ಎರಡು ಮೂರು ಗಂಟೆಗೆ, ಎರಡೂವರೆ ಗಂಟೆಗೆ ಹತ್ಯದ ರೀ ಉರಿ.
ಹ್ಞೂ.
ಹತ್ತಿ ಹೊಂಡಿನ ಕಾಗದ, ಒಂದು ಐದಾರು ಕ ಐದಾರು ಚೀಲ ಜೋಳ, ನಾಲ್ಕು ಟ್ಯಾಕ್ಟ್ರ್ ಕಣಿಕಿ, ಇನ್ನಿತರ ಸಾಮಾನುಗಳು, ಬಾಂಡೆ ಗಿಂಡೆ ಒಳಗೆ ಇದ್ದವೆಲ್ಲ ಸುಟ್ಟವು.
ಹ್ಞೂ. ಹ್ಞೂ ಹ್ಞೂ. ಹ್ಞೂ ಹ್ಞೂ ನಿಮ್ಗೆ ಹೆಂಗೆ ಗೊತ್ತೈತೆ ಅಲ್ಲಿ?
ಅಲ್ಲಿ ಊರಾಗ ಫೋನ್ ಮಾಡಿದ್ರು ನೆರ್ತೋಡ್ದವ್ರು.
ಹ್ಞೂ ಹ್ಞೂ.
ನೆರ್ತೋಡ್ದವ್ರು, ನಿಮ್ಮ ತ್ವಾಟ್ದಾಗ ಬೆಂಕಿ ಹತ್ತದ ಓಡಿ ಬಂದ್ರಿ. ಓಡಿ ಬರೋದಾಗ ಏನದ, ಅಟ್ರದಾಗ ಎಲ್ಲ ಸುಟ್ಟು ಹೋಗ್ಬಿಟ್ಟು.